ಏನೇ ಜಲ್ಜು, ಆ ಮನೇನ ಹಂಗೆ ನೋಡ್ಕೊಂಡು ನಿಂತ್ಬಿಟ್ಟಿಯಾ? ಈ ಮನೆ ಇವತ್ತೆಲ್ಲ ನಾಳೆ ತಕಮ ಇರು, ಸಂಪಾದನೆ ಮಾಡುವಂತೆ ಇವತ್ತೆಲ್ಲ ನಾಳೆ ತಕತೀವಿ. ಯೋಚನೆ ಮಾಡಬೇಡ ಜಲ್ಜು, ಯೋಚನೆ ಮಾಡಬೇಡ. ಇವತ್ತೇನು ನೇಹವ್ರು ಇಟ್ಟೋತಾದ್ರೂ ಬರ್ನೇ ಇಲ್ಲ, ಎಲ್ಲಿ ಹೋದ್ರು ಏನು? ಹುಡುಗನ್ ಕರ್ಕ ಬರ್ಬೇಕಿತ್ತು ಶಾಲೆ ಹತ್ರ ಬಿಟ್ಬಿಡಿ ಅಂತೇಳಿ, ಇನ್ನೂ ಬರ್ನಿಲ್ವಲ್ಲ ಈಕಿ? ಅಲ್ಲ, ಈ ಕರಿ ಮರಿ ಅದಕ್ಕ ಕೈನ ಸರ್ಸ್ಬಿಟ್ಟು ಮುಂದಕ್ಕೆ ಹೋಗ್ತಾವಳ ಯಾಕ? ನಾನಂದ್ರೆ ಈಕೆಗೆ ಇಷ್ಟಿಲ್ಲ. ಓಹೋ, ಆ ಮೇಷ್ಟ್ರ ಮ್ಯಾಗ ಲವ್ ಐತಿ. ಆ, ಹೆಂಗಾರು ಮಾಡಿ ಇದನ್ನ ಹುಚ್ಚ ಬಿಡಿಸ್ಬೇಕು ಇವಳ್ಗ. ನಾನು ಇಷ್ಟಪಡ್ತವನಿ, ನಾನು ಮದ್ವೆ ಆಗ್ಬೇಕಂತ ಅನ್ಕೊಂಡಿನಿ, ಅವನನ್ನು ನೋಡ್ತಾಳ.
ರೀ ಮೇಷ್ಟ್ರೆ ತಗೊಳ್ಳಿ, ನಮ್ಮ ಮಗನೂ ನೀವು ಶಾಲೆಗೆ ಹೋಗ್ತಿರಲ್ಲ ಹಂಗ ಬಿಟ್ಬಿಟ್ಟು ಹೋಗಿ. ಆ, ದಿನ ನಿಮ್ಮ ಹತ್ರನೇ ಬಿಡ್ತೀನಿ ಅಂತ ಬೇಜಾರಾಗ್ಬೇಡಿ. ನಮ್ಮ ಅತ್ತೆನೂ ನಾನು ಹೊಲಕ್ಕೆ ಹೋಗ್ತಾವಿ, ಅದಕ್ಕೆ ಬಿಟ್ಟು ಹೋಗೋಣ ಅಂತ ಬಂದೆ.
ಅದಕ್ಕೆಲ್ಲ ಏನು ಬೇಜಾರ್ರಿ, ಸಂಜೆ ಹೊತ್ತು ಒಂದೊಂದ್ಸಲ ನಾವು ಕರ್ಕೊಬತ್ತೀರಾ, ನಮ್ಮ ಮನೆ ತಕ್ಕ ನಾನೇ ಕರ್ಕೊಬತ್ತೀನಿ, ಹಂಗೆ ತಾನೇ ನಡೀತಿರೋದು. ಕೊಡಿ ಕೊಡಿ, ಆ, ಬಾರಪ್ಪ ಬಾ, ಆ, ಮರಿಕಂಟಿ ಬಾ, ಸ್ವತು ಸ್ವತು ಬಾರಪ್ಪ ಬಾರಪ್ಪ.
ನನ್ನಲ್ಲಿ ಏನು ಕಮ್ಮಿ ಆಗಿತ್ತು? ಮಂದಿನ ನೋಡಿದಾಗೆಲ್ಲ ಅಲ್ಲಿ ಕಿರಿಯೋದು, ಮಂದಿನ ನೋಡಿದಾಗೆಲ್ಲ ಏನು ಅಯ್ಯೋ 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 ಅಯ್ಯೋ, ಅವಳ ಮ್ಯಾಗಿರೋ ಪ್ರೀತಿ ಮಂದಿ ಮ್ಯಾಗ ಯಾರ ಮ್ಯಾಗೂ ಬರೋಕಿಲ್ಲ, ಆ ಥರ ಇರ್ತಾರೆ ಮಂದಿ.
ಏನಮ್ಮ ಏನಮ್ಮ ನಿಂದು? ಹಾಂ, ಆಗ್ಲೆಲ್ಲ ನಮ್ಮ ಮಟ್ಟಿ ತಕ ಬರ್ಬೇಡ ಬಿಡ್ಬೇಡ ಅಂತ ಹೇಳಿಲ್ವಾ? ಹ್ಞೂ, ಹಿಂದೆ ಅದನ್ನೆಲ್ಲ ನಿನ್ ಲೈಲ ಮಜುನು ಅವನನ್ನು ಇಷ್ಟಪಡ್ಕೊ ಮದುವೆ ಆಗ್ಬೇಕು, ಅವನ ಮದುವೆ ಇದ್ದೀನಿ ಅಂತ ಊರಾಗೆಲ್ಲ ಹೇಳ್ಕೊ ಬಂದಿತ್ತಾನೆ ಸುಮ್ಕಾವು. ಅದ್ಯಾಕ ಒಟ್ಟುರ್ಕ ಒಟ್ಟುರ್ಕ ಹೆಂಗಾಡಿಗೆ? ಹ್ಞೂ, ಎಲ್ಲಾರು ಕಾಣೋಂಗಿಲ್ಲ ಬಿಡಂಗಿಲ್ಲ, ಒಂಥರ ಅಲ್ಮಸಿ ಅದು ಕಣ್ಣು ಬಿಡೋದು ಅದ್ಯಾಕ?
ಅದು ಹೆಂಗೆ ನೀವಿಬ್ಬರು ಇಷ್ಟಪಟ್ಬಿಡ್ತೀರ, ನಾನು ನೋಡಬಿಡ್ತೀನಿ. ಹ್ಞೂ, ಅವಳು ನಿನ್ನನ್ನು ನೋಡೋದು, ನೀನು ಅವಳನ್ನು ನೋಡೋದು, ಇದೇ ಆಗ್ಬಿಟ್ಟದೆ. ಹ್ಞೂ, ನಮ್ಮ ಮ್ಯಾಗಿನ ಪ್ರೀತಿ ಇಲ್ದಾರು ಸರಿ, ಹ್ಞೂ ಅದು ಹೆಂಗೆ ನಿಂಗೆ ಅವಳು ಸಿಕ್ಬಿಡ್ತಾಳೋ ನಾನು ನೋಡಾಬಿಡ್ತೀನಿ. ಹ್ಞೂ, ಅವಳು ಯಾವುದೇ ಕಾರಣಕ್ಕೂ ನಿನಗೆ ಸಿಗಬಾರ್ದು, ಸಿಗಕ್ಕೆ ನಾನು ಬಿಡೋದು ಇಲ್ಲ, ನೀನು ಯಾವತ್ತಿದ್ರು ನನ್ನೋನೇ.
ಏನ ಅವ್ನು ನಿನ್ನೋನೆ? ಹಂಗಾರೆ ನಾನು ನಾನೇನು ಸೈಡ್ಗೆ ಇಟ್ಕೊಂಡು ನನ್ನ ನೀನು? ಯವ್ವ, ನಾನು ನಿನ್ನ ಪ್ರೀತಿ ಮಾಡ್ದವನೇ ಅಂದ್ಬಿಟ್ಟು ಆ ಊರೋ ಜನದ ಕೈಲೆಲ್ಲ ಉಗಿಸ್ಕೊಂಡಲ್ಲೇ ನೀನು ನನ್ನ ಪ್ರೀತಿ ಮಾಡ್ತಿಲ್ವೇನೆ ಮಾಡ್ತಿಲ್ವೇನೆ ನೀನು? ಏ ಜಲ್ಜು ಜಲ್ಜು.
ಅಯ್ಯೋ ಅದು ಹಂಗಲ್ಲ, ಅದು ಹಂಗಲ್ಲ ಪೂಜಾ, ಇದು ಬುರುಡಿ ಸ್ವಾಮಿ, ಅದೇನಂದ್ರೆ ನನಗೆ ಸಿಗ್ದರೆ ನೀನು ಯಾರಿಗೂ ಸಿಗಬಾರ್ದು ಅಂತ ಹೇಳಿದ್ದಷ್ಟೇ. ಹ್ಞೂ, ನನಗೆ ಸಿಗ್ದರೆ ಅವನು ಇನ್ಯಾರಿಗೂ ಸಿಗಬಾರ್ದು ಅಷ್ಟೇ. ಹ್ಞೂ, ಸಿಗಕ್ಕೆ ನಾನು ಬಿಡೋದಿಲ್ಲ ಅವ್ನು, ನನ್ನೋನು ನನ್ನೋನು ಅವನು, ನಾನು ಯಾರಿಗೂ ಬಿಡೋದಿಲ್ಲ ಅವನ್ನ. ಏನೇ ನನ್ನ ಮಗ ಸೊಸೆನ ದೂರ ಮಾಡಬೇಕು ಅಂತ ನೀಟೇ ಪ್ರಯತ್ನ ಪಟ್ಟರು ಅದು ಆಗಕ್ಕಿಲ್ಲ, ಬಿಟ್ಟು ಬಿಡ ಆ ಪ್ರಯತ್ನ. ಹಾಂ, ಬಿಟ್ಟು ಬಿಡು, ಆಗಕ್ಕಿಲ್ಲ. ನನ್ನ ಮಗ ಸೊಸೆ ಯಾವತ್ತಿದ್ರು ಚೆನ್ನಾಗೇ ಇರ್ತಾರೆ. ಇವಾಗ ಏನೋ ಜಗಳ ಆಡ್ಕೊಂಡಾರ ಅಂದ್ಬಿಟ್ಟು ಆತ ಬಂದಿಲ್ಲ ಇದನ್ನ ನಮ್ಮ ಮನ್ಯಾಗ ಕರ್ಕೊಂಡು ಹೋಗ ಹೋಯ್ತೀನಿ, ಮತ್ತೆ ಮದುವೆ ಮಾಡೇ ಮಾಡ್ತೀನಿ ನನ್ನ ಮಗ ಸೊಸೆಗ, ನೋಡ್ತಿರು. ಹ್ಞೂ, ನಾನು ಮುಂದೆ ನಿಂತು ಮದುವೆ ಮಾಡ್ತೀನಿ, ಅವಾಗ ನೀನೇ ಉರ್ಕೊಂಡು ಸಾಯ್ಬೇಕು. ಓಹೋ, ಏನು ನಾಟಕ ಮಾಡ್ತಾಳೆ ಇಲ್ಲಿ ಬಂದು, ಬಿಡಕ್ಕಿಲ್ವೇ ಬಿಡಕ್ಕಿಲ್ಲ. ಜಲ್ಜು ಜಲ್ಜು, ಈ ಅರ್ಚನಮ್ಮ ಹೆಂಗೆ ಅಂತ ಗೊತ್ತಾನೆ ನಿಂಗೆ? ಗೊತ್ತಲ್ವೇನೇ ಯಾರಂಡೆ, ಗೊತ್ತಲ್ವೇನೇ ನನ್ನ ಮಗನ್ನ ನನ್ನ ಸೊಸೆನ ನನ್ನೊಂದು ಮಾಡ ಮಾಡ್ತೀನಿ. ಏನೇನಂದಿದ್ದು ನಿನ್ನ ಮಗ ಸೊಸೆ? ಇವ್ನು ನಿನ್ನ ಮಗನೇ ಸ್ಕೂಲ್ ಮೇಷ್ಟ್ರು ಕಣಮ್ಮ, ಯಾವ ಮಗನೂ ಅಲ್ಲ ಏನೂ ಅಲ್ಲ. ಹ್ಞೂ, ಈತ ಸ್ಕೂಲ್ ಮೇಷ್ಟ್ರು ಅದನ. ಓ, ಇವಳು ಹೇಳಿದಳ ಏನ ಇವ್ನು ಇಷ್ಟಪಡ್ತಾನೆ ಅದಕ್ಕೆ ಮದುವೆ ಮಾಡ್ಕೊಡು ಅಂತೇಳಿ. ನೀನು ಬೇಸಿದ್ದಿ ತಕ ಅತ್ತೆಯಾಗಿ. ಅದೇ ಮಗ ತೀರೋದ್ಮ್ಯಾಗ ಇರಪ್ಪ ನನ್ನ ಸೊಸೆ ಹಂಗೆ ಇಟ್ಕೋಬೇಕು, ಹ್ಞೂ ಹೊರಗಡೆ ಕೆಲ್ಲ ಬಿಡಬಾರ್ದು ಅನ್ನೋದು ಇರಬೇಕು. ಅದೇ ಥರ ಬಟ್ಟೆ ಹಾಕ್ಸೋದಂತೆ, ಸುತ್ತಾಡ್ಸೋದಂತೆ, ಅವಳು ಮೈ ಕಾಣುವಂಗೆ ಬಟ್ಟೆ ಹಾಕೊಳ್ಳೋದಂತೆ, ಆ ಮೇಷ್ಟ್ರು ಮುಂದೆ ಬಂದು ನಿಂತ್ಕೊಳ್ಳೋದಂತೆ, ಅವನು ಏನು ಹಿಂಗೆ ನೋಡೋದಂತೆ, ಮದುವೆ ಆಗೋದಂತೆ ಇದೆಯೇ? ಇದೇನಪ್ಪ, ನಾನು ನಮ್ಮ ಅತ್ತೆನ ಕುಸ್ ಕುಸಿಯಾಗಿ ರೋಡಲ್ಲಿ ಹೋಗ್ತಿದ್ರೆ ಯಾವ ನಾಯಿ ನರಿಗಳೆಲ್ಲ ಏನೇನೋ ಮಾಡ್ತಾ ಇರ್ತಾವಲ್ಲಪ್ಪ. ನಮ್ಮ ಅತ್ತೆಗೆ ಯಾಕಪ್ಪ ಬೇಕು, ಬಂದು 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 ಎಲ್ಲರ ಜೊತೆ ಜಗಳ ಮಾಡ್ತಾಳೆ ಏನೋ ಇವಮ್ಮ, ಸುಮ್ಕಿರೋದ್ಬಿಟ್ಟು ತೆಪ್ಪಗ. ನಮ್ಮ ಅಪ್ಪಂಗೆ ಹೇಳ್ಬೇಕು ಇವಳಿಗೊಂಚೂರು ಬುದ್ಧಿ ಕಲ್ಸು ಅಂತ ಹೇಳ್ತು.
ಏನಂತ ನೇಹ, ಮೇಷ್ಟ್ರ ಮನೆ ತುಂಬ ಏನು ದೊಡ್ಡ ನ್ಯಾಯ ಮಾಡ್ಕೊಂಡು ನಿಂತಿರಂಗಿದ್ರಿ ಯಾಕ? ಏನಾಯ್ತು? ಎದಕ್ಕ ಏನೇ ಹೇಳೆ?
ಅದೇನಿಲ್ಲ ಕಣ್ ಲಕ್ಷ್ಮಕ್ಕಯ್ಯ, ಮೇಷು ನನ್ನ ಬುಟ್ಟಿಗೆ ಹಾಕೊಂಡಿದ್ದಾನಂತೆ, ನಾನು ವಯ್ಯಾರ ತೋರಿಸ್ತೀನಂತ ಅವ್ರಗ, ಅದಕ್ಕೆ ನಾನು ಅಂದ್ರೆ ಇಷ್ಟ ಆಗಿವನಂತೆ. ಹ್ಞೂ ಹಂಗ ಹಿಂಗ, ಅವಳು ಅವ್ರ ಹತ್ರನೂ ಸರಿ ಇಲ್ಲ, ನಾನು ಸರಿ, ಇವಳು ಸರಿ ಇಲ್ಲ, ಹ್ಞೂ ಹೆಂಗದಳ ನೋಡು, ಹಂಗ ಹಿಂಗ, ಮೇಷು ಸರಿ ಇಲ್ಲ, ಅದೇನೇನೇ ಮಾತಾಡ್ತಾವಳ ಕಣ. ಹ್ಞೂ ನಾನು ಹೇಳಿದೇನ, ನಾನು ಏನಾದ್ರು ಮೇಷು ಇಷ್ಟಪಡ್ತಾವನೆ ಬಿಡ್ತಾವನೆ, ನಾನು ವಯ್ಯನ್ ಮದುವೆ ಆಯ್ತೀನಿ ಅಂತ ಹೇಳಿ ಎದಕ್ಕೆ ಹಿಂಗೆ ಇಲ್ದಿದ್ರೆ ಸುಳ್ಳು ಹೇಳ್ಕೊ ಬರ್ಬೇಕು? ಏನೇ ಚಲ್ಚವ್ವ, ಹಾಂ ನಿನ್ಗೊಬ್ಬ ಅದನ ತಾನೆ, ಅವ್ನು ಯಾವನ್ನ ಮದುವೆ ಆಯ್ತೀನಿ ಅಂತ ತಾನೆ. ಹ್ಞೂ ಊರಾಗ ಏನು ನಿನ್ ತರ್ಪ ಜಾಸ್ತಿ ಆಗ್ಬಿಟ್ಟದ, ನಿಂದ ಎಷ್ಟೈತಿ ಅಷ್ಟು ನೋಡ್ಕೊಂಡು ಹೋಯ್ತಿರ್ಬೇಕು. ಊರ್ ಮಂದಿ ಊರ್ ಮಂದಿ ವಿಚಾರಕ್ಕೆ ಊರು ಸೊಬ್ರಿ ಮುಚ್ಚ ವಿಚಾರಕ್ಕೆ ಬಂದಿ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ. ಹೌದು ಕಣೆ, ನಾನೇ ಮುಂದೆ ನಿಂತೆ ಮಾಡ್ತೀನಿ. ಇವಾಗ ಅವ್ರ ಜೋಡಿ ಚೆನ್ನಾಗಿ ಕಾಣಿಸ್ತದೆ, ನಾನೇ ಮುಂದೆ ನಿಂತು ಮಾಡ್ತೀನಿ. ಏನೇ ಮಾಡ್ಕತಿ ಏನ್ ಮಾಡ್ಕತಿ ಬೊಗಳು ಬೊಗಳೇ.
ಫಸ್ಟ್ ಕೆಲಸ ಮಾಡಿಸ್ಬಿಡು ಲಕ್ಷ್ಮಕ್ಕಯ್ಯ. ಹ್ಞೂ ಸ್ಕೂಲ್ ಮೇಸ್ಟ್ರಿಗೂ ಮತ್ತೆ ನೇಹಂಗುವ ಆದಷ್ಟು ಬೇಗ ಮದುವೆ ಮಾಡಿಸ್ಬಿಡು. ಹ್ಞೂ ಈಕಿನ ನಾನು ಮದುವೆ ಆಗೋದು ಸರಿ ಹೋಯ್ತು, ಇಲ್ಲ ಅಂದ್ರೆ ನೋಡಿದವ್ರನ್ನೆಲ್ಲ ನಾನು ಅವ್ರನ್ನ ಇಷ್ಟಪಡ್ತಿದ್ದೆ ಇವ್ರನ್ನ ಇಷ್ಟಪಡ್ತಿದ್ದೆ ಅಂತಲ್ಲ. ನಂಗೆ ಈ ಕರಿಮಾರಿನೇ ಇಷ್ಟ. ಹ್ಞೂ ಈಕೆ ಅಂದ್ರೆ ನಂಗೆ ಇಷ್ಟ, ಆದ್ರೆ ಇವಳು ಅರ್ಥನೇ ಮಾಡ್ಕೋಕಿಲ್ಲ ಕಣ ಲಕ್ಷ್ಮಕ್ಕಯ್ಯ.
ಇಷ್ಟ ಅಂದ್ರೆ ಯಾವುದು ನಡೆಯಕ್ಕಿಲ್ಲ. ಹಾಂ ಇಷ್ಟಪಟ್ಟಂಗ ಕಷ್ಟ ಬಿದ್ದು ಸಾಕ್ಬೇಕಪ್ಪ ಆವಾಗ. ಹಾಂ ಇರು, ಅವಳಿಗೂ ಪ್ರೀತಿ ಬರೋದು, ನಿನ್ ಮ್ಯಾಗ ನಂಬಿಕೆ ಬರೋದು. ಹ್ಞೂ ನೀನೊಂದಿನ ಕಾರು ಏನಾರು ಚಲೋ ಬಟ್ಟೆ ಹಾಕೊಂಡು ರೆಡಿಯಾಗಿ ಅವಳ ಮುಂದೆ ನಿಂತಿರೋದ್ ಕಂಡಿಯಾ, ಹ್ಞೂ ಅನ್ನಿಸ್ಬೇಕು ಅವಳಿಗೂ, ಯಪ್ಪ ನೋಡಪ್ಪ ಈ ಬುರುಡೆ ಸ್ವಾಮಿ ಬಿಟ್ಬಿಟ್ಟು ನಾನು ಬೇರೆ ಇದಕ್ಕೆ ಹೋದ್ನಲ್ಲಪ್ಪ, ಏಟ್ ಚೆನ್ನಾಗದನ ಬುರುಡೆ ಸ್ವಾಮಿ ನೀ ಅಂತ ಹೇಳಿ ಅವಳ ಮನ್ಸ್ಗೆ ಅನ್ಸ್ಬೇಕು. ಆ ಥರ ಬದುಕ್ಬೇಕು ನೀನು. ಮಾತಾಡೇ ಮಾತಾಡು ಚಲ್ಚವ್ವ, ಮಾತಾಡು. ಎದಕ್ಕೆ ತಲೆ ತಗ್ಸಿ ತಲೆ ಎತ್ತಿ ಮಾತಾಡು, ಮೆರೆಯೋಳು ತಾನೇ ನೀನು, ತಲೆ ಎತ್ತಿ ಮಾತಾಡು. ನನ್ನ ಮುಂದೆ ಯಾಕೆ ಮಾತು ಬರ್ತಿಲ್ಲೇನ? ಆ ಹುಡುಗಿ ಮುಂದೆ ಆಗ್ಲೆಲ್ಲ ಮಾತಾಡೋದು ಮಾತಾಡೋದು ಮಾತಾಡೋದು, ಅವಳಂಗ ಇವಳಿಂಗ ಇವಳು ನಿನ್ನಂಗ ನಿನ್ನಂಗೆ ಅದು ಇದು ಇದು ಕೇಳಿ ಕೇಳಿ ಬೆಣ್ಣು ಹೆಂಗಂತ ಆಗ್ಬೇಕು ಹೆಂಗಂತ ಆಗ್ಬೇಕು. ಹೌದು ಕಣೆ, ನಾನೇ ಮೇಷ್ಟ್ರಿಗೂ ಆ ಹುಡುಗಿಗೂ ಮದುವೆ ಮಾಡ್ತೀನಿ ಸರಿಯೇ? ಹ್ಞೂ ನಾವ್ರಿಬ್ರು ಇಷ್ಟಾರು ಪಡ್ತಾವ್ರೆ. ಏನೀಗ
ಅಲ್ಲಲ್ಲಲ್ಲೇ ನಮ್ಮ ಹುಡುಗಿ ಮದುವೆ ಮಾಡಿಸ್ತೀನಿ ಅಂತ ತಕ್ಷಣ ತಲೆ ತಗ್ಸೈತಿ. ಹಂಗಾರೆ ಈಕಿಗೂ ಇಷ್ಟನೇ ನಾನು ಕಂಡ್ರ. ಅಬ್ಬೋ ಈ ಅಕ್ಕನಿಂದ ಇವತ್ತು ಗೊತ್ತಾಗ್ಬಿಡ್ತಕ್ಕ. ಹ್ಞೂ ಈಕಿಗೂ ನನ್ನಂದ್ರೆ ಇಷ್ಟ ಅಂತೇಳಿ ಏಳು ಚಂದದಳ ನಮ್ಮ ಹುಡುಗಿ, ಗೊಂಬೆ ಗೊಂಬೆ.
ಕಣ್ಣು ಕಣ್ಣು ಕಲಿತಾಗ ಮನ ಉಯ್ಯಾಲೆ ಹಾಡಿಹುದು, ಮನ ಉಯ್ಯಾಲೆ ಹಾಡಿಹುದು.
ಇನ್ ಮ್ಯಾಕ್ ನೋಡ್ಕೊ ಲಕ್ಷ್ಮಕ್ಕಯ್ಯ, ಇವಳು ನನ್ನ ಹಿಂದೆ ಸುತ್ತಬೇಕು, ಆ ಥರ ಬೆಳೆ ತೋರಿಸ್ತೀನಿ, ಆ ಥರ ಬೆಳಿತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತೀನಿ ಕಣಕ್ಕಯ್ಯ. ಹ್ಞೂ ಅಲ್ಲಿ ಇಲ್ಲಿ ಕೆಲಸ ಜಿಂದಾಲಕ್ಕ, ಅಲ್ಲಿ ಇಲ್ಲಿ ಇಲ್ಲಿ ಬಂದು ಹೊಲದ ಕೆಲಸ ಎಲ್ಲ ಮಾಡ್ತೀನಿ ನಾನು. ಕೆಲಸ ಮಾಡೋಣ ಇನ್ಮ್ಯಾಗ. ಹ್ಞೂ ನೋಡ್ತಿರು, ಇವಳೇ ನನ್ನ ಹಿಂದೆ ಬಂದು ಓಡ್ ಬರ್ಬೇಕು. ಅಯ್ಯೋ ಬುರುಡೆ ಸ್ವಾಮಿ ಬುರುಡೆ ಸ್ವಾಮಿ ಬುರುಡೆ ಸ್ವಾಮಿ ಅಂತ ಹೇಳಿ ಆ ಥರ ಬದುಕು ತೋರಿಸ್ತೀನಿ ಕಾಕ.
ಬಾಯಲ್ಲಿ ಹೇಳಿದ್ರೆ ಆಗೋಕ್ಕಿಲ್ಲಕಪ್ಪ, ಎಲ್ಲಾನು ಮಾಡಿ ತೋರಿಸ್ಬೇಕು. ಹ್ಞೂ ಬಾಯಲ್ಲಿ ಬೇಕಾದ್ರೆ ನಾನು ಅಂತೀನಿ, ಕೋಟಿ ಸಂಪಾದನೆ ಮಾಡ್ತೀನಿ ಅಂತೇಳಿ. ಅದೇ ಕರ್ಕ ಹೋಗು ಫಸ್ಟು. ಹ್ಞೂ ಯಮ್ಮಂಗೆ ಒಳ್ಳೆ ಬುದ್ಧಿ ಒಳ್ಳೆ ಸಂಸ್ಕಾರ ಕಲ್ಸು. ಏನು ಬುದ್ಧಿ ಅಂತ ಕಲ್ತಿದ್ದೆ ಇವ ಮತ್ತೆ?
ನಡಿ ಏ ನಡಿ, ಹ್ಞೂ ಏನು ನೋಡ್ತೀನಿ ನಡಿ. ಹ್ಞೂ ನೀನು ಇನ್ಮ್ಯಾಗ ನಾನು ಹಿಂದೆ ಸುತ್ತಬೇಕು, ಆ ಥರ ಮಾಡ್ತೀನಿ, ಆ ಥರ ಬೆಳಿತೀನಿ ನಾನು ನೋಡುವಂತೆ ನಡಿ. ಬುರುಡೆ ಸ್ವಾಮಿ ಹಿಂಗೆ ಇದ್ನ ಅನ್ಬೇಕು ನೀನು. ನಡಿ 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 ಫಸ್ಟು ನಾನು ನೋಡಿ ನೀನು ಅಸಹ್ಯ ಪಟ್ಕೋಬೇಕು. ಅಯ್ಯೋ ಹಿಂಗೆ ಬೆಳೆದ್ಬಿಟ್ನ ಹಿಂಗೆ ಬಿಟ್ಬಿಟ್ನ ಈ ಬುರುಡೆ ಸ್ವಾಮಿ ಅಂತ ಹೇಳಿ. ನಡಿ ನಡಿ ನಡಿ.
ಏನ್ರವ ಇಬ್ರು ಹಿಂಗೇ ನೋಡ್ಕೊಂಡು ನಿಂತಿರ್ತೀರಾ, ಇಲ್ಲ ನಿಮ್ಮ ಪ್ರೀತಿ ವಿಚಾರಗಳು ಹೇಳ್ಕತ್ತೀರಾ? ನಿನ್ನ ಮನ್ಸಾಗ ಅವಳ ಮೇಲೆ ಪ್ರೀತಿ, ಅವಳ ಮನ್ಸಾಗ ನಿನ್ನ ಮೇಲೆ ಪ್ರೀತಿ, ಇದ್ರೂ ಹೇಳ್ಕೊಳ್ದಂಗ ಏನು ಒಬ್ರಿಗೊಬ್ರು ಕಣ್ಣ ಕಣ್ಣಿಟ್ಟು ನೋಡ್ಕೊಂಡು ನಿಂತಾರೆ. ಏನಪ್ಪ ಅಮ್ಮ ಇಷ್ಟೇ ನಮ್ಮ ಹುಡುಗಿನ ಮದುವೆ ಆಗಕ್ಕೆ ನಿನ್ಗೆ ಇಷ್ಟವೇ?
ಅದೇವ್ರ ನೀವು ಹೇಳ್ತಿರೋ ದಿಟಾನೆ, ಮೇಷ್ಟ್ರಿಗೂ ನೇಹಕ್ಕೂ ಮದುವೆ ಮಾಡ್ತಾರೆ, ಈ ಸಮಾಜ ಒಪ್ಪುತ್ತೆ. ಅವರಿಬ್ರು ಅವ್ರಿಗೂ ಗಂಡ ಇಲ್ಲ ಇವ್ರಿಗೂ ಹೇಳ್ತಿಲ್ಲ, ಆಮ್ಯಾಗ ಮಂದಿ ಆಡ್ಕೊಂಡು ನಗಿತಾರೆ ಕಣತೆ, ಹ್ಞೂ ಹಿಂಗೆ ಆಯ್ತಲ್ಲ ಹಿಂಗೆ ಬಿಡ್ತಲ್ಲ ಅಂತೇಳಿ ದಿಟಾಲು ಒಪ್ಕೋತಾರೆ.
ಸಮಾಜಕ್ಕೂ ಏನೇ ಹೆಂಗಿದ್ರು ಮಾತಾಡ್ತಾರೆ, ಚಂದಿದ್ರು ಮಾತಾಡುತ್ತೆ, ಚೆನ್ನಾಗಿಲ್ಲ ಅಂದ್ರೆ ಮಾತಾಡುತ್ತೆ, ಅತ್ತೆ ಜೊತೆ ಜಗಳ ಮಾಡ್ಕೊಂಡ್ರು ಮಾತಾಡುತ್ತೆ, ಸೊಸೆ ಜೊತೆ ಜಗಳ ಮಾಡಿದ್ರು ಮಾತಾಡುತ್ತೆ, ಅತ್ತೆಗೆ ಸೊಸೆ ಹೊಡೆದ್ರು ಮಾತಾಡುತ್ತೆ, ಸೊಸೆಗೆ ಅತ್ತೆ ಹೊಡೆದ್ರು ಮಾತಾಡುತ್ತೆ, ಹೆಂಗಿದ್ರು ಮಾತಾಡುತ್ತೆ. ಕಾಣಿಸುತ್ತೆ ಇನ್ನೊಂದು ಮದುವೆ ಆದ್ರೂ ಮಾತಾಡುತ್ತೆ, ಮಾಡ್ಕದಂಗೆ ಹಂಗೆ ನಿಂತಿದ್ರೆ ಅಯ್ಯೋ ನೋಡಿ ಯಾವನ ಜೊತೆಗೆ ಹೋದಳ ಅಂತ ಮಾತಾಡ್ತಾರೆ, ಎಲ್ಲನೂ ಮಾತಾಡ್ತಾರೆ. ಯಾವುದಕ್ಕೂ ತಲೆ ಹಚ್ಕೋಬಾರ್ದು, ಮುಂದೆ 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 ನಡೀತಾ ಇರ್ಬೇಕಷ್ಟೇ. ಏನಪ್ಪ?
ಸ್ಕೂಲ್ ಮೇಷ್ಟೇ, ನಿನಗೂ ನೇಹಂಗೂ ಮದುವೆ ಅಂತ ನಾನು ಮಾತಾಡೀನಿ, ನಿಮ್ಮಿಬ್ರು ಒಪ್ಕೋಬೇಕು. ಹೂನ ಹೂನ ಹದಿನಾರು ಹೇಳ್ರಪ್ಪ, ಇಲ್ಲ ಕತ್ನಾರು ಬೊಗ್ಗಸ್ರಿ. ಹಾಂ ಹ್ಞೂ ಅಂತೇಳಿ, ಇಲ್ಲ ಅಂದ್ರೆ ಹ್ಞೂ ಅಂತನಾರು ಹೇಳ್ರಿ.
ಅಕ್ಕಯ್ಯ, ನೀವು ಹೆಂಗೆ ಹೇಳ್ತೀಯ ಹಂಗೆ ಕಣಕ್ಕಯ್ಯ. ಹ್ಞೂ, ನಾನು ಹ್ಞೂ ಅನ್ನೋದು ಇಲ್ಲ, ಹ್ಞೂ ಅನ್ನೋದು ಇಲ್ಲ.
ಏನ ನಾವ್ ಹೆಂಗ್ ಹೇಳ್ತೀವಿ ಹಂಗ? ಹಂಗಾರೆ ಬೇಡ ಬಿಡು ಈ ಮದುವೆ. ಹಾಂ, ನೇಹಂಗ ಇನ್ನೊಬ್ರು ಯಾರನ್ನಾರು ಬೇರೆ ನೋಡಿ ಮದುವೆ ಮಾಡಿದ್ರೆ ಆಯ್ತು, ಬೇಡ ಬಿಡು, ನಾವ್ ಹೇಳ್ದಂಗೆ ತಾನೆ.
ಅಯ್ಯೋ, ನಾನು ಹಂಗಲ್ಲ ಅಕ್ಕಯ್ಯ ಹೇಳಿದ್ದು. ಹ್ಞೂ, ನಿಮ್ಮ ಇಷ್ಟ, ಹ್ಞೂ ಮಾಡ್ಕೊಡ್ರಿ, ಮಾಡ್ಕೊಂಡು ಸಾಕ್ತೀನಿ ಅಂತ ಅಂದಿದ್ದು. ಹ್ಞೂ, ನೀವು ಇನ್ನೊಬ್ರು ಮಾಡ್ಕೊಡ್ತೀನಿ ಅನ್ನೋ ಅಂತಲ್ಲ. ಹ್ಞೂ, ನಾನೇ ಮಾಡ್ಕೊತೀನಿ ಕಣಕ್ಕಯ್ಯ, ನನ್ಗೆ ಆ ಹುಡುಗಿ ಇಷ್ಟನೇ, ನಾನೇ ಮಾಡ್ಕೊತೀನಿ.
ಅಲ್ಲಲ್ಲಲ್ಲಲ್ಲ, ನೀನು ಮದುವೆ ಆಗೋಳು ಬೀಚ ಮಗದಾಗ ನಗು ನೋಡಪ್ಪ, ನಗುವ ಏನು ಎಲ್ಲ ಕಿತ್ಕೊಂಡು ಕಾಣಿಸ್ತಾವ. ಹ್ಞೂ, ಹೊರಗೆ ಬಂದ್ಬಿಟ್ಟವ ಎಲ್ಲ ಅಲ್ವೇ ಅವಳು ಅಲ್ಕಿರಿ ಅದು ನೋಡಿ. ಹಾಂ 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 ಭಾರಿ ಇದೆ ಬಿಡು ನೇಹಮ್ಮ. ಹ್ಞೂ, ಮನ್ಸಾಗಿರೋ ಪ್ರೀತಿ ಯಾವ ಮೇಷ್ಟ್ರ ಮ್ಯಾಗಿರೋದು ನಾ ಒಂಚೂರು ಹೇಳ್ಕಲ್ದಂಗ ಬಿಡ್ದಂಗ ಹಂಗ ಕುತ್ಕೊಂಡು ಇವಾಗ ನೋಡಿ ಅಲ್ಕಿರಿ ಅದೆಲ್ಲ ಏಟ್ ಮಟ್ಟಕ್ಕಿರುತ್ತಳ. ನಿಂಗೂ ಇಷ್ಟ ಅಂತ ಹೇಳ್ಬಿಡ ಒಂದ್ಕಿತ.
ನಾನು ಅದೇ ಮಾತಾಡ್ತಿದ್ದೆ ಕಣ್ ಲಕ್ಷ್ಮಿ. ಹ್ಞೂ, ನನ್ನ ಮಗಂಗೂ ಸೊಸೆಗೂ ಮತ್ತೊಂದು ಮತ್ತೆ ಸಾರಿ ಮದುವೆ ಮಾಡಬೇಕು ಅಂತೇಳಿ. ಹ್ಞೂ ನೋಡು ಹೆಂಗದಾರ. ಹ್ಞೂ, ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಾರ, ಆದರೆ ನೋಡು ಬೇರೆ ಬಂದದಾರ. ಹ್ಞೂ, ಇವರಿಬ್ರು ಆದಷ್ಟು ಬೇಗ ಮದುವೆ ಆಗ್ಬೇಕು, ಒಳ್ಳೇದಲ್ಲಿಕ್ಕವ. ಹ್ಞೂ, ನಾನು ಅದನ್ನ ಕೇಳ್ಕೊತಿದ್ದೆ, ನನ್ನ ಮಗ ಯಾವಾಗ ಆಗ್ಲೆಲ್ಲ ನಮ್ಮ ಮಟ್ಟಿಯಾಗೆ ಇರ್ತಾನೋ ಅಂತೇಳಿ.
ಇಬ್ರು ಹಾಲ್ ಕಿರ್ದಿದ್ದು ಸಾಕು, ಮದುವೆ ಆಗೋವರೆಗೂ ಇಟ್ಕರಿ. ಹಾಂ, ಗುರುಗಳ ಹತ್ರ ಕೇಳ್ಬಿಟ್ಟು ಶಾಸ್ತ್ರಿಗಳ ಹತ್ರ ಯಾವ ಥರ ಮಾಡಿದ್ರೆ ಆಯ್ತು. ಇಲ್ಲ ಯಾವ ಶಾಸ್ತ್ರ ಕೇಳ್ತಿ ಏನು ಮಾಡ್ತಿ, ಇಲ್ಲ ಮಾಡ್ಕೊಳ್ರಿ. ಹಾಂ, ಯಾವಾಗಲೂ ಒಂದಿನ ನೋಡಿ ಸುಂದರಂಗೆ ಜೊತೆ ಕೇಳ್ತೀನಿ ಈ ವಿಚಾರವ, ನಮ್ಮ ಮನೆಯವ್ರ ಜೊತೆಗೂ ಹೇಳ್ತೀನಿ. ಹ್ಞೂ, ನೇಂಗ ಮಾವನಾಗಿ ಚಿಕ್ಕವನಾಗಿ ಮಾದ್ರ ಸೋದರ ಮಾವನಾಗಿ ನನ್ನ ಗಂಡ ನಿಂತ್ಕ ಮಾಡ್ತಾನೆ ಮುಂದೆ ನಿಂತು. ಹ್ಞೂ, ಅವರಪ್ಪ ಅವ ಸತ್ತಾಗ್ಲೂ ಬರ್ಲಿಲ್ಲ, ಊಟ ಇದಾಗ್ಲೂ ಬರಲಿಲ್ಲ, ಈ ಹುಡುಗರು ಬೆಳೆದಾಗ್ಲೂ ಬರ್ಲಿಲ್ಲ. ಹ್ಞೂ, ನಿಮ್ಮ ಮದುವೆಗಾರು ಬರ್ತಾರ ಇಲ್ವ ನೋಡು ಮನೆ ಅವರಪ್ಪ ಅಮ್ಮ.
ನೀವು ಹೇಳಿದ್ದು ಕರೆ ಕಾಣತ್ತೆ. ಹ್ಞೂ, ಸಮಾಜ ಹೆಂಗಿದ್ರು ಮಾತಾಡುತ್ತೆ, ಸಮಾಜಕ್ಕೆ ಎದುರ್ಕೊಂಡು ಬದುಕಕ್ಕಾಗಿಲ್ಲ. ಹ್ಞೂ, ಇವಾಗ ಗಂಡಿದ್ದು ಮಾಡ್ಕೊಂಡಿರೋರು ಎಷ್ಟೋ ಮಂದಿ ಅದರ, ಗಂಡಿಲ್ದಂಗೆ ಮಾಡ್ಕೊಂತಿರೋದು ಆ, ಒಳ್ಳೆ ಸುದ್ದಿನೇ ತಾನೆ. ಇಲ್ಲ ಅಂದರೆ ಮಾಡ್ಕೊಳ್ಳಿ ತಗೋ, ಅವ್ರಿಗೂ ಖುಷಿ ಸಂತೋಷ ಎಲ್ಲ ಇರುತ್ತೆ. ಹಾಂ, ಅವ್ರ ಮಗ ಸೊಸೆ ಮುಂದೆ ದೊಡ್ಡವರಾದ್ಮ್ಯಾಗ ಅವ್ರ ಗಂಡ ಜೊತೆ ಅವ್ರು ಹೋದಾಗ ಇವ್ರಿಗೂ ಒಬ್ಬ ಗಂಡ ಬೇಕು ಅಂತ ಅನ್ಸಿರುತ್ತೆ ಅವಾಗ. ಅದಕ್ಕಿಂತ ಮಕ್ಕಳು ಚಿಕ್ಕವಿದ್ದಾಗಲೇ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಲ್ವಾ ಅತ್ತೆ?
ಹೌದು ಕಣವ, ಇವಾಗ ಇವಾಗ ನೋಡು, ನೀನು ನಮ್ಮ ಥರನೇ ಅರ್ಥ ಮಾಡ್ಕಂತಿ. ಬದಲಾದ್ರೆ ಎಲ್ಲನೂ ಬದಲು ಕಾಣುತ್ತೆ ಕವ. ಬದಲಾಗಿಲ್ಲ ಅಂದ್ರೆ ಈ ಸಮಾಜಕ್ಕೆ ನಾವು ನಾವು ಸಮಾಜದಂಗೆ ಮಾತಾಡಿದ್ರೆ ಏನೂ ಬರೋಕಿಲ್ಲ. ಹ್ಞೂ, ನಾವು ಆದ್ರೂ ತದ್ವಿರುದ್ಧವಾಗಿ ಮಾತಾಡ್ಬೇಕು. ಇವಾಗ ಅವರು ಚೆನ್ನಾಗಿದ್ದಾರೆ ಅಂದ್ರೆ ಹ್ಞೂ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ, ಹ್ಞೂ ಅವ್ರಿಗೊಂದು ಸಂಸಾರ ಅವ್ರಿಗೊಂದು ಹೊಣೆ ಅಂತ ಇರುತ್ತೆ ಅಂತ ಮಾತಾಡ್ಬೇಕು. ಅದನ್ನ ಬಿಟ್ಟು ಏ ಆ ಸಮಾಜದ ಕಡೆಗೆ ನಾವು ಏ ಅವಳು ಹಂಗ ಇವಳು ಹಿಂಗ ಹೆಂಗ್ ಮಾಡ್ಕೊಂಡ್ಲು ಹೆಂಗ್ ಬಿಟ್ಲು ಆ ಥರದವಳು ಸೂಳೆ ಆದ್ರಗಿತ್ತಿ ಅಂದ್ರೆ ಅವಳು ಅನ್ನಂಗೆ ಹಂಗೆ ಮಾತಾಡ್ತಾರೆ ಜನ. ಹ್ಞೂ, ಯಾವತ್ತೂ ಚಿಕ್ಕ ವಯಸ್ಸಿದ್ದಾಗ ಇನ್ನೊಂದು ಮಾಡ್ಕೊಂಡು ಜೀವನ ಮಾಡಬೇಕು. ಅದನ್ನ ಬಿಟ್ಟು ಮಾಡ್ಕೊಳ್ದಂಗೆ ಹಂಗೆ ಇದ್ದು ಹ್ಞೂ ಆಮ್ಯಾಗ ಅನ್ಕೋತಾರೆ ಅಯ್ಯೋ ನಾನು ಯಾವಾಗಲೇ ಮದುವೆ ಮಾಡ್ಕೋಬೇಕಿತ್ತು ಅಂತೇಳಿ. ಆಮ್ಯಾಗ ಹೆಂಗೆ ಕತೆ ಕಟ್ತಾರೆ ಹೇಳು ಜನ, ಅಯ್ಯೋ ಅವಳು ಯಾವ ಜೊತೆಗೆ ಮಲಗಿದ್ಲು, ಯಾವ ಜೊತೆಗೆ ಓಡಾಡ್ತಿದ್ಲು, ಅಯ್ಯೋ ಅಷ್ಟು ದುಡ್ದು ಅಷ್ಟು ತಕೊಬಿಟ್ಲಾ, ಅದೇ ಅವ್ರ ಅಪ್ಪ ಅಮ್ಮನೇ ಮಾಡಿರ್ಲಿ, ಅದು ಹೆಂಗೆ ಬರುತ್ತೆ ಹೇಳು, ಅಯ್ಯೋ ಅವ್ನು ಯಾವ ಜೊತೆಗೆ ಮಕ್ಕಳನ್ನೇ ತಕೊಂಡವಳೆ ಅಂತ ಮಾತಾಡ್ತಾರೆ. ಅದಕ್ಕಿಂತ ಮದುವೆ ಆಗ್ಬಿಟ್ರೆ ಏ ಅವಳು ಗಂಡ ಅದಾನ ಅವ್ನು ಮಾತಾಡಬಾರ್ದು ಅಂತ ಬರುತ್ತೆ.
ಏಟ್ ದಿನ ನಾನು ಆ ಸಮಾಜಕ್ಕೆ ಎದುರ್ಕೊಂಡು ಸಮಾಜದಂಗೆ ಮಾತಾಡ್ತಿದ್ದೆ ಕಣತ್ತೆ. ಇನ್ನು ಮ್ಯಾಗ ನಿಮ್ಮ ಥರ ಮಾತಾಡ್ತೀನಿ. ಹ್ಞೂ, ನೀವು ಹೆಂಗೆ ಮುಂದೆ ಇದ್ದಿದ್ದು ಮುಂದೆ ಇದ್ದಿದ್ದಂಗೆ ಹೇಳ್ತೀರಿ ಹಂಗೆ. ಹ್ಞೂ, ಎಲ್ಲ ಹೆಣ್ಮಕ್ಳಿಗೂ ಒಂದು ನಿರ್ಧಾರ ಅಂತ ಬೇಕತ್ತೆ. ಪಾಪ ಅವಳಿಗೂ ಒಂದು ಆಸರೆ ಅಂತ ಬೇಕು ತಾನೆ. ಇವಾಗ ಎಲ್ಲರೂ ಬೆಟ್ ಮಾಡಿ ತೋರಿಸ್ತಾರೆ. ಹ್ಞೂ, ಸುಂದ್ರ ಜೊತೆ ಮಾತಾಡಿದ್ರು ಅವನ ಜೊತೆಗೂ ಮಕ್ಕಂಡವಳೆ. ನಾನೇ ಏಟು ಸರ್ ನನ್ನ ಗಂಡಂಗೂ ಅವಳಿಗೂ ಸಂಬಂಧ ಕಟ್ಟಿದ್ದೆ ಪಾಪ. ಇವಾಗ ನೋಡ್ರಿ, ಹ್ಞೂ, ಅವಳಿಗೂ ಒಂದು ಮದುವೆ ಅಂತ ಆಯ್ತಿರ್ಬೇಕಾರೆ ಅವಳ ಗಂಡ ಏನಾರು ಬಿಟ್ಕೊಟ್ಟಾನೆ, ಏ ಸ್ಕೈ ಮಾಡಿ ತೋರಿಸ್ತಾನೆ, ಏ ಎದಕ್ಕೆ ನನ್ನ ಸ ಹೆಂಡ್ತಿಗೆ ಮಾತಾಡ್ತಿ, ನಿನ್ಗೆ ಏನು ಮಾತಾಡೋ ಅಧಿಕಾರ ಐತೆ ಅಂತ ಮಾತಾಡ್ತಾರೆ. ಅದೇ ಸಂಸಾರ ಅಂದರೆ.
ಎಲ್ಲರೂ ಎಲ್ಲನೂ ಕಳ್ಕೊಂತಾರೆ, ಆದ್ರೆ ಏನು ಮಾಡೋಕ್ಕಾಗಕ್ಕಿಲ್ಲ. ಬಂದಾಗ ಪಡ್ಕೋಬೇಕೇ ಹೊರತು ಅದನ್ನ ದೂರ ತಳ ಕಾಲಲ್ಲಿ ಹೋದ್ರೆ ಏನು ಬರೋಕಿಲ್ಲ. ಹ್ಞೂ, ಇವಾಗ ನೋಡು ನೇಹುನ್ ಮನ್ಸಾಗೂ ಅವ್ರ ಮ್ಯಾಗ ಪ್ರೀತಿ ಇದೆ, ಆ ಮಹೇಶ್ ಮನ್ಸಾಗೂ ನೇಹುನ್ ಮ್ಯಾಗ ಪ್ರೀತಿ ಇದೆ. ಇಬ್ರಿಗೂ ಒಂದೊಂದು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡವ್ರು. ಇಬ್ರು ಮದುವೆ ಆದ್ರೆ ಮುಂದೆ ಜೀವನದಾಗ ಸುಖವಾಗಿ ಬದುಕ್ತಾರೆ ಅನ್ನೋ ಭರವಸೆ ನನ್ಗದಕ್ಕವ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.